ಸೈಲೆಂಟ್ ಆಗಿ ಬರುವ ಕಣ್ಣಿನ ಸಮಸ್ಯೆಗಳು ಅಂತ ಹೇಳಿ. ಸೊ ಯಾವುದು ಸರ್? ನಮಗೆ ಅರಿವಿಗೆ ಇರಲ್ಲ, ಅದು ನಮಗೆ ಸಮಸ್ಯೆ ಇದೆ ಅನ್ನೋದು ನಮಗೆ ಗೊತ್ತಾಗಲ್ಲ.
ಒಂದು ಗ್ಲಕೋಮಾ ಅನ್ನೋ ಒಂದು ಕಾಯಿಲೆ, ಎರಡನೇದು ಡಯಾಬಿಟೀಸ್ ಮತ್ತು ಹೈಪರ್ ಟೆನ್ಷನ್. ಇದನ್ನು ಕಣ್ಣಿನ ಪರೀಕ್ಷೆ ಮಾಡೋದ್ರ ಮೂಲಕ, ಕಣ್ಣಿನ ಪರೀಕ್ಷೆ ಅಂದರೆ ಎಷ್ಟೋ ಜನ ಏನು ಮಾಡ್ತಾರೆ, ಕನ್ನಡಕದ ಅಂಗಡಿಗೆ ಹೋಗಿ ಕನ್ನಡಕ ತೊಗೊಂಡು ಬರ್ತಾರೆ.
ನಮಸ್ಕಾರ ವೀಕ್ಷಕರೇ, ನಮ್ಮ ಡಾಕ್ಟರ್ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಕಣ್ಣಿನ ಆರೋಗ್ಯ ಮತ್ತು ರಕ್ಷಣೆ ಕುರಿತು ಮುಂದಿನ ಚರ್ಚೆಯನ್ನು ನಡೆಸ್ತಾ ಇದ್ದೀವಿ. ಈ ನಮ್ಮ ಚರ್ಚೆಯಲ್ಲಿದ್ದಾರೆ ಶೇಖರ್ ಕಣ್ಣಿನ ಆಸ್ಪತ್ರೆಯ ಖ್ಯಾತ ವೈದ್ಯರಾದಂತಹ ಡಾಕ್ಟರ್ YL Rajashekhar ಅವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ಹಿಂದಿನ ಸಂಚಿಕೆಯಲ್ಲಿ ನಮಗೆ ಸಾಕಷ್ಟು ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದೀರಾ, ಆದರೂ ನಮ್ಮ ಸಮಸ್ಯೆಗಳು ಡೌಟ್ಗಳು ಕಮ್ಮಿ ಆಗ್ತಾ ಇಲ್ಲ. ಸರ್, ಇವಾಗ ಇನ್ನೊಂದು ಚರ್ಚೆಯಲ್ಲಿ ಇರುವಂತಹ ವಿಷಯ ಅಂದರೆ ಸೈಲೆಂಟ್ ಆಗಿ ಬರುವ ಕಣ್ಣಿನ ಸಮಸ್ಯೆಗಳು ಅಂತ ಹೇಳಿ. ಸೊ ಯಾವುದು ಸರ್? ನಮಗೆ ಅರಿವಿಗೆ ಇರಲ್ಲ, ಅದು ನಮಗೆ ಸಮಸ್ಯೆ ಇದೆ ಅನ್ನೋದು ನಮಗೆ ಗೊತ್ತಾಗಲ್ಲ. ಅದನ್ನ ಕಂಡಿಟ್ಕೊಳ್ಳೋದು ಹೇಗೆ, ಪರಿಹಾರ ಹೇಗೆ?
ನೋಡಿ, ರೀಸೆಂಟಾಗಿ ನೀವು ಬಹಳ ಒಳ್ಳೆಯ ಒಂದು ಟಾಪಿಕ್ನ ಹೇಳಿದ್ರಿ. ರೀಸೆಂಟಾಗಿ ಚೆನ್ನಾಗಿ ಓದ್ಕೊಂಡವರು, ಒಂದು ಬ್ಯಾಂಕಿನ ಮ್ಯಾನೇಜರ್ ಅವರು, ಹಣಕಾಸಿಗೂ ಏನೂ ತೊಂದರೆ ಇಲ್ಲ, ಸೌಲಭ್ಯಗಳು ಸಾಕಷ್ಟುಂಟು. ಆದರೆ ಅವರು ಕಣ್ಣಿನ ಪರೀಕ್ಷೆಗೆ ಹಾಗೆ ಬಂದಾಗ ಪರೀಕ್ಷೆ ಮಾಡಿದ್ರೆ ಅವ್ರ ಕಣ್ಣಲ್ಲಿ 80% ದೃಷ್ಟಿ ಹೊರಟೋಗಿತ್ತು, ಒಂದು ಕಾಯಿಲೆ ಗ್ಲಕೋಮಾ ಅನ್ನೋ ಕಾಯಿಲೆಯಿಂದ. ಅದು ಹೇಗೆ ಅಂದರೆ ಎಷ್ಟೇ ಖರ್ಚು ಮಾಡಿದ್ರೂ ಆ ದೃಷ್ಟಿಯನ್ನು ವಾಪಸ್ ಪಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಕೆಲವು ಕಣ್ಣಿನ ಕಾಯಿಲೆಗಳು ಈ ಥರ ಸೈಲೆಂಟ್ ಆಗಿರುತ್ತೆ. ಅಂದರೆ ಕಣ್ಣಲ್ಲಿ ಏನಾದರೂ ನೋವಾಗೋದು, ನೀರು ಬರೋದು ಅಥವಾ ಮಂಜಾಗೋದು ಈ ಥರ ಇದ್ದರೆ ಸಾಮಾನ್ಯವಾಗಿ ವೈದ್ಯರ ಹತ್ರ ಬಂದುಬಿಡ್ತಾರೆ. ಆದರೆ ಏನೂ ಆಗದೇನೆ ಮಾಮೂಲಿಯಾಗಿದ್ದೀನಿ ಅಂತಿದ್ದವ್ರಿಗೆ ಅವ್ರಿಗನ್ಸುತ್ತೆ ಕಣ್ಣು ಚೆನ್ನಾಗೇ ಇರಬೇಕು ಅಂತ. ಆದರೆ ದುರಾದೃಷ್ಟವಾಗಿ ಕೆಲವು ಕಾಯಿಲೆಗಳಿದೆ. ಒಂದು ಗ್ಲಕೋಮಾ ಅನ್ನೋ ಒಂದು ಕಾಯಿಲೆ, ಎರಡನೇದು ಡಯಾಬಿಟೀಸ್ ಮತ್ತು ಹೈಪರ್ ಟೆನ್ಷನ್. ಇವಕ್ಕೆ ಸಂಬಂಧಪಟ್ಟಂಗೆ ಕಣ್ಣಿನ ನರದಲ್ಲಿ ಬರ್ತಕ್ಕಂಥ ತೊಂದರೆ, ರೆಟಿನೋಪತಿ ಅಂತ ಹೇಳ್ತೀವಿ. ಅದು ಸಹ ಹಾಗೆ ಯಾವುದೇ ತೊಂದರೆ ಇರೋದಿಲ್ಲ, ಏನೂ ಗೊತ್ತೇ ಆಗೋದಿಲ್ಲ, ಇದ್ದಕ್ಕಿದ್ದಂಗೆ ದೃಷ್ಟಿ ಹೋಗೋ ಥರ ಆಗತ್ತೆ. ಮತ್ತು ಕೆಲವು ಚಿಕ್ಕ ಮಕ್ಕಳಲ್ಲಿ ದೃಷ್ಟಿದೋಷಗಳೇನಾದರೂ ಇದ್ದರೆ, ಅದರಲ್ಲೂ ಒಂದು ಕಣ್ಣಲ್ಲಿ ಏನಾದರೂ ದೃಷ್ಟಿದೋಷ ಇದ್ದು ಮತ್ತೊಂದು ಚೆನ್ನಾಗಿದ್ದರೆ ಆ ಮಗು ಎಲ್ಲದಕ್ಕೂ ಚೆನ್ನಾಗೇ ಇರುತ್ತೆ, ಆದರೆ ಆ ಮಗುಗೆ ಒಂದು ಕಣ್ಣಲ್ಲಿ ತೊಂದರೆ ಇದೆ ಅಂತಲೂ ಗೊತ್ತಾಗೋದಿಲ್ಲ. ಆ ಥರದ್ದು ಕೆಲವು ತೊಂದರೆಗಳಿದೆ. ಇವೆಲ್ಲ ಸೈಲೆಂಟ್ ಡಿಸೀಸಸ್. ಇದರಲ್ಲಿ ಹೆಚ್ಚು ಸಾಮಾನ್ಯವಾಗಿ ಕಾಣಿಸ್ಕೊಳ್ಳೋದು ಗ್ಲಕೋಮಾ ಅನ್ನೋದು. ಸುಮಾರು 100ರಲ್ಲಿ ಒಬ್ಬರಿಬ್ಬರಿಗೆ ಈ ಥರ ಗ್ಲಕೋಮಾಯಿಂದ ದೃಷ್ಟಿನೂ ಕಡಿಮೆ ಆಗಿರುತ್ತೆ ಅಂತ. ಒಂದು ದೃಷ್ಟಿ ಕಳ್ಕೊಂಡಿರೋರು ಒಂದು ಲಿಸ್ಟ್ ಹಾಕಿದ್ರೆ ಅದರಲ್ಲಿ ಟಾಪ್ ಸೆಕೆಂಡ್ ಥರ್ಡ್ ಪೊಸಿಷನಲ್ಲಿ ಗ್ಲಕೋಮಾ ಅನ್ನೋದು. ಇದು ಕಂಪ್ಲೀಟ್ಲಿ ಸೈಲೆಂಟ್.
ಓಕೆ.
40 ವರ್ಷ ಮೇಲ್ಪಟ್ಟವರಲ್ಲಿ ಬರಬಹುದು.
ಓಕೆ.
ದೃಷ್ಟಿದೋಷ ಇದ್ದವರಲ್ಲಿ ಮಯೋಪಿ ಅಂತ ಶಾರ್ಟ್ ಸೈಟ್ ಅಂತ ಹೇಳ್ತೀವಲ್ಲ, ಅಂಥವರಲ್ಲಿ ಕಾಣಿಸ್ಕೋಬೋದು. ಡಯಾಬಿಟೀಸ್ ಜೊತೆ ಜೊತೆಗೆ ಇದು ಬರಬಹುದು, ಡಯಾಬಿಟೀಸಿಂದ ಬರಲ್ಲ, ಡಯಾಬಿಟೀಸ್ ಜೊತೆ ಇದ್ದವರಲ್ಲಿ ಸಾಮಾನ್ಯ ಅಂತ.
ಇನ್ನು ಮುಖ್ಯವಾಗಿ ಫ್ಯಾಮಿಲಿ ಹಿಸ್ಟ್ರಿ ಆಫ್ ಗ್ಲಕೋಮಾ ಏನಾದರೂ ಇದ್ದರೆ, ಬ್ರದರ್ ಸಿಸ್ಟರ್ಸ್ಗೆ, ತಂದೆ ತಾಯಿಗಳಿಗೆ ಯಾರಿಗಾದರೂ ಗ್ಲಕೋಮಾ ಇದ್ದರೆ ಇವ್ರಿಗೂ ಸಹ ಇರ್ಬೋದು ಅಂತ. ಇದನ್ನು ಕಣ್ಣಿನ ಪರೀಕ್ಷೆ ಮಾಡೋದ್ರ ಮೂಲಕ, ಕಣ್ಣಿನ ಪರೀಕ್ಷೆ ಅಂದರೆ ಎಷ್ಟೋ ಜನ ಏನು ಮಾಡ್ತಾರೆ, ಕನ್ನಡಕದ ಅಂಗಡಿಗೆ ಹೋಗಿ ಕನ್ನಡಕ ತೊಗೊಂಡು ಬರ್ತಾರೆ. ಅದು ಕಣ್ಣಿನ ಪರೀಕ್ಷೆ ಅಲ್ಲ, ಅದು ಕನ್ನಡಕದ ಪರೀಕ್ಷೆ. ಅದು ಅದರಲ್ಲಿ ಕನ್ನಡಕದ ನಂಬರ್ ಗೊತ್ತಾಗುತ್ತೆ, ಕಣ್ಣಿನ ಆರೋಗ್ಯ ಗೊತ್ತಾಗೋದಿಲ್ಲ.
ಓಕೆ. ಹ್ಮ್ ಹ್ಮ್ ಹ್ಮ್.
ಸೊ ಹಾಗಾಗಿ ಕಣ್ಣಿನ ಆರೋಗ್ಯದ ಬಗ್ಗೆ ಕಣ್ಣಿನ ತಜ್ಞರ ಹತ್ರ, ಆಫ್ಥಲ್ಮಾಲಜಿಸ್ಟ್ ಹತ್ರ ಚೆಕಪ್ ಮಾಡಿಸ್ಕೋಬೇಕು. ಪ್ರತಿಯೊಬ್ಬರು 40 ವರ್ಷದ ನಂತರ ತಮಗೆ ಗ್ಲಕೋಮಾ ಇದೆಯೇ ಇಲ್ಲವೇ ಅನ್ನೋ ಒಂದು ಪರೀಕ್ಷೆಯನ್ನು ಖಂಡಿತ ಮಾಡಿಸ್ಕೋಬೇಕು. ಯಾಕೆಂದರೆ ಇದು ಸೈಲೆಂಟ್ ಡಿಸೀಸ್, ಇದರಿಂದ ಅವ್ರಿಗೆ ಗೊತ್ತಿಲ್ಲದೇನೆ ಒಂದು ದೃಷ್ಟಿ ಹೋಗೋ ಒಂದು ಸಾಧ್ಯತೆ ಇರುತ್ತೆ.
ಓಕೆ.
ಸಕ್ಕರೆ ಕಾಯಿಲೆ ಇರೋರು ಹಾಗೆ, ಸಕ್ಕರೆ ಎಷ್ಟೇ ಕಂಟ್ರೋಲಲ್ಲಿದ್ದರೂ ಎಷ್ಟು ವರ್ಷ ಸಕ್ಕರೆ ಇದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿ ಕಣ್ಣಿನ ನರದಲ್ಲಿ ತೊಂದರೆ ಬರೋ ಸಾಧ್ಯತೆ ಇರುತ್ತೆ.
ಹ್ಮ್.
ಇದಕ್ಕೆ ಕಣ್ಣಿಗೆ ಡ್ರಾಪ್ಸ್ ಹಾಕಿಸಿ ಕಣ್ಣು ಒಳಗಡೆ ಇರತಕ್ಕಂಥ ಅಕ್ಷಿಪಟಲ ಅಥವಾ ರೆಟಿನಾ ಯಾವ ಆರೋಗ್ಯದಲ್ಲಿದೆ ಅನ್ನೋದನ್ನು ನೋಡ್ಕೋಬೇಕು. ಡಯಾಬಿಟಿಕ್ಸ್ ಪೇಷಂಟ್ಸು ಹಾಗೆ ಮಾಡ್ತಾರೆ. ಶುಗರ್ ಕಂಟ್ರೋಲ್ ಇದೆ ಅಂತಂದರೆ ಎಲ್ಲ ಸರಿ ಇರಬೇಕು ಅಂತ ಕಣ್ಣನ್ನು ನಿರ್ಲಕ್ಷ್ಯ ಮಾಡ್ತಾರೆ.
ಹೌದು.
ಕೆಲವೊಮ್ಮೆ ಅವ್ರು ಯಾವ ಡಯಾಬಿಟಿಕ್ ಡಾಕ್ಟರ್ ಹತ್ರ ತೋರಿಸ್ಲಿಕ್ಕೆ ಹೋಗ್ತಾರೋ ಅವರು ಕಣ್ಣನ್ನು ನೋಡಿ ಚೆನ್ನಾಗಿದೆ ಅಂತಾರೆ.
ಹ್ಮ್.
ಆದರೆ ಅವರು ಕಣ್ಣಿನ ಡಾಕ್ಟರ್ ಅಲ್ಲ, ಅವರು ಮಾಡ್ತಕ್ಕಂಥದ್ದು ಒಂದು ಸಂಪೂರ್ಣ ಪರೀಕ್ಷೆಗೆ ಒಂದು ಭಾಗವಾಗಿ.
ಹ್ಮ್.
ಆದರೆ ತಮ್ಮ ಕಣ್ಣಿನ ಒಂದು ಕಾಳಜಿಗೋಸ್ಕರ ತಾವು ಕಣ್ಣಿನ ವೈದ್ಯರ ಹತ್ರನೇ ಡಯಾಬಿಟಿಕ್ ಸಂಬಂಧಪಟ್ಟಂಗೆ ಚಿಕಿತ್ಸೆ ಮಾಡಿಸ್ಕೊಳ್ಳೋದು ಉತ್ತಮ.
ಹ್ಮ್. ಓಕೆ. ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ಸೂಕ್ಷ್ಮವಾದ ವಿಚಾರ ಇದು. ಯಾಕೆಂದರೆ ನಮ್ಮ ದೇಹದಲ್ಲಿ ಅತ್ಯಂತ ಪ್ರಮುಖ ಅಂಗ ಕಣ್ಣು, ಅದರ ರಕ್ಷಣೆ ಮಾಡ್ಕೊಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ. ಏನೇ ಒಂದು ಸಣ್ಣ ಸಮಸ್ಯೆ ಕಂಡರೂ ಕೂಡ ತಕ್ಷಣ ವೈದ್ಯರನ್ನ, ಅದರಲ್ಲೂ ಕಣ್ಣಿನ ತಜ್ಞರನ್ನೇ ಸಂಪರ್ಕಿಸಿ ಚಿಕಿತ್ಸೆಯನ್ನ ಪಡೆಯಿರಿ ಅಂತ ಹೇಳ್ತೀನಿ. ನಮ್ಮ ಈ ಕಾರ್ಯಕ್ರಮ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ಕಾರ್ಯಕ್ರಮವನ್ನು ಶೇರ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಮಸ್ಕಾರ.